ಹತ್ತನೆಯ ಶ್ಲೋಕ ಬಹಳ ಅದ್ಭುತವಾದದ್ದು. ಲಕ್ಷ್ಯೇಷು ಸತ್ಸ್ವಪಿ ಕಟಾಕ್ಷ ನಿರೀಕ್ಷಣಾನಾಂ ಆಲೋಕಯ ತ್ರಿಪುರಸುಂದರಿ ಮಾಂ ಕದಾಚಿತ್ ನೂನಂ ಮಯಾ ತು ಸದೃಶಃ ಕರುಣೈಕಪಾತ್ರಂ ಜಾತೋ ಜನಿಷ್ಯತಿ ಜನೋ ನ ಚ ಜಾಯತೆ ವಾ. ತ್ರಿಪುರಸುಂದರಿ ಕಟಾಕ್ಷ ನಿರೀಕ್ಷಣಾನಾಂ ಲಕ್ಷ್ಯೇಷು ಸತ್ಸು ಅಪಿ ಕದಾಚಿತ್ ಮಾಂ ಆಲೋಕಯ ನೂನಂ ಮಯಾ ಸದೃಶಃ ತು ಕರುಣೈಕಪಾತ್ರಂ ಜನಃ ನ ಜಾತಃ ನ ಜನಿಷ್ಯತಿ ನ ವಾ ಜಾಯತೆ ಚ. ಇದರಲ್ಲಿ ದೇವಿಯನ್ನು ಕೇಳ್ಕೊಳ್ತಾರೆ, ನಿನ್ನ ದೃಷ್ಟಿ ಒಮ್ಮೆಯಾದರೂ ಯಾವಾಗಲಾದರೂ ಒಮ್ಮೆ ಆದರೂ ನನ್ನ ಮೇಲೆ ಬೀಳಲಿ. ನಿನ್ನ ಸುತ್ತಲೂ ಅನೇಕ ಜನ ಉತ್ತಮರಾದವರು, ದೇವತೆಗಳು, ಪ್ರಭಾವಶಾಲಿಗಳು ಎಲ್ಲರೂ ಇರ್ತಾರೆ, ಬೇಕಾದಷ್ಟು ಜನ ಇರ್ತಾರೆ, ಅವರನ್ನೆಲ್ಲ ನೀನು ನೋಡಲೇಬೇಕು. ಅಂತಹದ್ರಲ್ಲಿ ನನ್ನನ್ನು ಒಮ್ಮೆ ನೋಡು ಅಂತ ಯಾಕೆ ಅನ್ನೋದನ್ನು ಚೆನ್ನಾಗಿ ತಿಳಿಸಿದ್ದಾರೆ. ತ್ರಿಪುರ ಸುಂದರಿ ದೇವಿಯೇ, ಕಟಾಕ್ಷ ನಿರೀಕ್ಷಣಾನ, ನಿನ್ನ ಕಡೆಗಣ್ಣಿನ ನೋಟವನ್ನು ಬಯಸ್ತಾ ಇರುವಂಥವರ ಲಕ್ಷ್ಯೇಶು, ಆ ರೀತಿ ತಮ್ಮ ಮೇಲೆ ದೇವಿಯ ಕರುಣಾ ಕಟಾಕ್ಷ ಬೀಳಲಿ ಅಂತ ಗುರಿಯಾದವರಲ್ಲಿ ಸತ್ಸು ಅಪಿ ಬಹಳ ಜನ ಇದ್ದರೂ ಸಹ ಕಜಾ ಕದಾಚಿತ್ ಒಮ್ಮೆಯಾದರೂ ಮಾಂ ಆಲೋಕಯ, ನನ್ನನ್ನು ನೋಡು. ಯಾಕೆ ನೋಡಬೇಕು ನಿನ್ನನ್ನು ಅಂದರೆ, ನೀನು ಕರುಣಾ ಸಮುದ್ರ, ದೀನರನ್ನು ಬಹಳ ಆದರದಿಂದ ನೀನು ನೋಡ್ತೀಯ, ದೀನರ ಬಗ್ಗೆ ನಿನಗೆ ಬಹಳ ಕರುಣೆಯೂ ಇದೆ ಎನ್ನುವುದನ್ನು ನಾನು ಕೇಳಿದ್ದೀನಿ. ನಾನು ಆ ದೀನರಲ್ಲಿ ಬಹಳ ಅಗ್ರಗಣ್ಯನೇ. ನೂನಂ ನಿಶ್ಚಯವಾಗಿಯೂ ಮಯಾ ಸದೃಶಃ ತು ನನಗೆ ಸರಿಸಮಾನನಾದಂತಹ ಕರುಣೈಕ ಪಾತ್ರಂ ದಯೆಗೆ ಅರ್ಹವಾದಂತಹ ಜನಃ ವ್ಯಕ್ತಿಯು ನ ಜಾತಃ ಹಿಂದೆ ಹುಟ್ಟಿಲ್ಲ, ನ ಜನಿಷ್ಯತಿ ಮುಂದೆ ಹುಟ್ಟೋದೂ ಇಲ್ಲ, ನವಾ ಜಾಯತೆ ಚ ಈಗಲೂ ನನ್ನ ಸರಿಸಮಾನ ಕಾಲದಲ್ಲಿಯೂ ಸಹ ಇನ್ಯಾರೂ ಹುಟ್ಟಿಲ್ಲ. ಅಂದರೆ ದೇವಿಯ ಹತ್ತಿರ ಹೋಗುವಾಗ ನಮ್ಮ ಭಾವ ಹೇಗಿರಬೇಕು? ನಾನು ಎಲ್ಲರಿಗಿಂತ ಬಹಳ ಕಡಿಮೆಯವನು, ನೀನು ನನ್ನಲ್ಲಿ ಅನುಗ್ರಹ ಮಾಡಲೇಬೇಕು. ನನ್ನಷ್ಟು ದೀನನಾದಂಥವನು ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಿಂದೇನೂ ಅಂಥವನು ಹುಟ್ಟಿಲ್ಲ, ಮುಂದೇನೂ ಹುಟ್ಟೋದಿಲ್ಲ, ಈಗಲೂ ಸಹ ಅಂಥವನು ಇನ್ನೊಬ್ಬ ಇಲ್ಲ. ನಾನೊಬ್ಬನೇ ಆ ಕರುಣೆಗೆ ಪಾತ್ರನಾದವನು. ಅಂತಹ ದುಸ್ಥಿತಿಯಲ್ಲಿದ್ದೀನಿ, ನೀನು ನನ್ನನ್ನು ನೋಡಬೇಕು. ಯಾಕೆ ಅಂದರೆ ನೀನು ಲೋಕಕ್ಕೆ ಮಾತೆ, ನಿನ್ನ ಕರುಣಾಕಟಾಕ್ಷ ತಮ್ಮ ಮೇಲೆ ಬೀಳಲಿ ಅಂತ ಅನೇಕ ಜನ ಮತ್ತು ಎಲ್ಲರೂ ಮತ್ತು ಅರ್ಹರಾದವರೇ, ನಿನ್ನ ಕರುಣೆಗೆ ಅರ್ಹರಾದವರೇ ಇರ್ತಾರೆ. ತುಂಬ ಜನ ಇದ್ದಾರೆ, ಪ್ರಭಾವಶಾಲಿಗಳು, ದೇವತೆಗಳು, ಭಕ್ತರು ಎಲ್ಲರೂ ಇದ್ದಾರೆ. ಹೌದು, ಆ ಮಧ್ಯದಲ್ಲಿಯೂ ಒಮ್ಮೆ ನನ್ನನ್ನು ನೀನು ನೋಡಿಬಿಡು. ಯಾಕೆ ಅಂದರೆ ದೀನರಲ್ಲಿ ನಿನ್ನಷ್ಟು ಕರುಣೆಯನ್ನು ತೋರುವವರು ಯಾರೂ ಇಲ್ಲ. ನನ್ನಂತಹ ದೀನನಾದವನು ನಿನಗೆ ಬೇರೆ ಎಲ್ಲೂ ಸಿಗೋದೂ ಇಲ್ಲ. ಯಾಕೆಂದರೆ ನನ್ನಂತಹ ದೀನನಾದವನು ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದಿಲ್ಲ, ಈಗಲೂ ಸಹ ನನ್ನೊಬ್ಬನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಹಾಗೆ ಭೂತ ಭವಿಷ್ಯದ ವರ್ತಮಾನ ಕಾಲದಲ್ಲಿ ನನ್ನಷ್ಟು ದೈನ್ಯಾವಸ್ಥೆಯನ್ನು ಹೊಂದಿದ ವ್ಯಕ್ತಿನೇ ಇಲ್ಲ. ಹಾಗಾಗಿ ನೀನು ಒಮ್ಮೆ ನನ್ನನ್ನು ನೋಡಿಬಿಡು ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದು ಅತ್ಯಂತ ಮನಸ್ಸಿಗೆ ತಟ್ಟುವಂತಹ ಒಂದು ಶ್ಲೋಕ ಅಂತ ಅನಿಸುತ್ತೆ. ಹೇಗೆ ಗುರುಗಳ ಹತ್ತಿರ, ದೇವಿಯ ಹತ್ತಿರ, ಪರಮಾತ್ಮನ ಹತ್ತಿರ ನಾವು ಯಾವ ಭಾವದಲ್ಲೇ ಇರಬೇಕು ಎನ್ನುವುದನ್ನು ಅತ್ಯಂತ ಸೂಕ್ತವಾಗಿ ತಿಳಿಸಿದ್ದಾರೆ ಅಂತ ಅನಿಸುತ್ತೆ.